ಸಿನಿಮಾ ಸಕ್ಸಸ್ ಆಗಬೇಕು ಅಂದ್ರೆ ಫಾರ್ಮುಲಾ ಏನು ಅಂತ ಹುಡುಕ್ತಿದ್ದವರಿಗೆ ರಿಷಬ್ ಶೆಟ್ರು ಉತ್ತರ ಕೊಟ್ಟಿದ್ದಾರೆ. ಅದು ಸಿಂಪಲ್ ಆನ್ಸರ್. ಕತೆ ಹೇಳಬೇಕು ಅಂದ್ರೆ ನಮ್ಮ ಕತೆ ಹೇಳಬೇಕು, ನಮ್ಮ ನೆಲದ ಮೂಲದ ಕತೆ ಹೇಳಬೇಕು. ಆದ್ರೆ ನಮ್ಮ ಇಂಡಿಯನ್ ಫಿಲ್ಮ್ ಮೇಕರ್ಸ್ಗೆ ಕಷ್ಟದ ಕೆಲಸನೇ ಇದು ನೋಡಿ. ರೂಟೆಡ್ ಸ್ಟೋರೀಸ್ನ ಆನ್ ಸ್ಕ್ರೀನ್ ತರೋದು ಈಸಿ ಕೆಲಸ ಅಂತೂ ಖಂಡಿತ ಅಲ್ಲ. ಆದ್ರೆ ಅದನ್ನ ಶೆಟ್ರು ಲೀಲಾಜಾಲವಾಗಿ ಮಾಡಿ ಮುಗಿಸಿದ್ರು. ಅವರೇ ನಿರ್ದೇಶಿಸಿ ನಟಿಸಿರೋ ಕಾಂತಾರದಲ್ಲಿ ಆ ಸಿನಿಮಾದ ಪವರು, ಅದರ ಒರಿಜಿನಾಲಿಟಿ, ನಮ್ಮ ಸಂಸ್ಕೃತಿಯ ಜೊತೆಗಿರೋ ಸಂಬಂಧ ಎಲ್ಲರೂ ಇಷ್ಟಪಡೋ ಹಾಗಿತ್ತು. ಹಾಗಾಗಿನೇ ತುಳುನಾಡಿನ ಆಚರಣೆ ತೋರಿಸೋ cinema world wide super hit ಆಯ್ತು. ಈಗ ಅದೇ ಸಿನಿಮಾದ ಪ್ರೀಕ್ವೆಲ್ ಬರ್ತಿದೆ. ಅದ್ರಲ್ಲಿ ಏನೇನಿರ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ತಿ ಮಾತಾಡಿದ್ದೀನಿ. ಅದನ್ನು ಒಂದ್ಸಲ ನೋಡಿದ್ರೆ ನಿಮ್ಗೊಂದಷ್ಟು ಐಡಿಯಾ ಬರುತ್ತೆ. ಬಟ್ ಈ ವಿಡಿಯೋದಲ್ಲಿ ನಾವು ನೋಡಿರೋ ಸಿನಿಮಾದಲ್ಲಿ ಏನೇನಾಯ್ತು, ಹೇಗಾಯ್ತು, ಯಾಕಾಯ್ತು, ಅದರ ಒಳಾರ್ಥ ಏನು, ಗೂಢಾರ್ಥ ಏನು, ನಿಗೂಢಾರ್ಥ ಏನು ಡೀಟೇಲ್ ಆಗಿ ಮಾತಾಡೋಣ. ಅದು ಸಾವಿರದ ಎಂಟುನೂರ ನಲವತ್ತೇಳು. ಆಗ ಪೂರ್ವದ ಗುಡ್ಡದಿಂದ ಪಶ್ಚಿಮದ ಸಮುದ್ರದ ತನಕ ಇದ್ದ ಜಾಗನ ಒಬ್ಬ ರಾಜ ಆಳ್ತಿದ್ದ. ಆ ರಾಜನಿಗೆ ಪ್ರೀತಿ ಮಾಡೋ ಹೆಂಡತಿ, ಮಕ್ಕಳು, ಅವನನ್ನು ಹೊಗಳೋ ಜನ, ಹೀಗೆ ಎಲ್ಲ ಇತ್ತು. ಒಂದೇ ಒಂದು ಬಿಟ್ಟು, ಅದೇ ನೆಮ್ಮದಿ. ಅದನ್ನು ಹುಡುಕೊಂಡ ರಾಜ ಹತ್ತಾರು ದೇವಸ್ಥಾನಗಳಿಗೆ, ಹಲವಾರು ತೀರ್ಥಕ್ಷೇತ್ರಗಳಿಗೆ ಹೋದ, ಗುರುಗಳನ್ನು ಭೇಟಿ ಮಾಡ್ದ. ಇಷ್ಟೆಲ್ಲ ಮಾಡಿದ್ರೂ ರಾಜನಿಗೆ ನೆಮ್ಮದಿ ಮಾತ್ರ ಸಿಗಲಿಲ್ಲ. ಕೊನೆಗೆ ರಾಜ ನನಗೆಲ್ಲೂ ಮನಃಶಾಂತಿ ಸಿಗಲಿಲ್ಲ ಅಂತ ಡಿಸೈಡ್ ಮಾಡಿ ಕಾಡಿನ ದಾರಿಲಿ ವಾಪಸ್ ಬರ್ತಾ ಇರ್ಬೇಕಾದ್ರೆ ಆ ರಾಜನಿಗೆ ಕಕ್ಕರದ ಶಬ್ದ ಕೇಳಿಸುತ್ತೆ. ಆ ಸೌಂಡ್ ಕೇಳಿದ ರಾಜ ಆ ಕಡೆ ಹೋಗಿ ನೋಡಿದ್ರೆ ಅಲ್ಲೊಂದು ಕಲ್ಲು ಕಾಣುತ್ತೆ. ಅದು ಬರೀ ಕಲ್ಲಲ್ಲ, ಆ ಊರಿನ ದೈವ. ಅದನ್ನ ನೋಡಿ ರಾಜನಿಗೆ ತುಂಬಾ ಖುಷಿಯಾಗುತ್ತೆ. ಅದೆಂತ ಖುಷಿ ಅಂದ್ರೆ ಅಮ್ಮ ತಬ್ಬಿಕೊಂಡ ಹಾಗೆ, ಮಾವ ಪ್ರೀತಿಯಿಂದ ಕರೆದ ಹಾಗಾಗುತ್ತೆ. ಅದ್ರ ಮುಂದೆ ಶಸ್ತ್ರತ್ಯಾಗ ಮಾಡಿ ನನ್ನ ರಾಜನೇ ಅಲ್ಲ ಅನ್ನೋ ಮನಸ್ಥಿತಿಲಿ ಆ ದೈವದ ಎದುರು ಕೈ ಮುಕ್ಕೊಂಡು ನಿಲ್ತಾನೆ. ಹಿಂದೆ ತಿರುಗಿ ನೋಡಿದ್ರೆ ಊರಿನ ಜನ. ಅವ್ರನ್ನ ಬೇಡ್ಕೊಳ್ತಾನೆ, ನಿಮ್ಮ ದೈವನ ನನಗ್ ಕೊಡಿ, ನಿಮಗೆ ಏನು ಬೇಕೋ ಕೊಡ್ತೀನಿ ಅಂತ ಕೇಳ್ತಾನೆ. ಆಗ ಅಲ್ಲಿದ್ದ ಒಬ್ಬನಿಗೆ ಆ ದೈವ ಪಂಜುರ್ಲಿ ಆವಾಹನೆಯಾಗಿ, ನಾನ್ ನಿನ್ ಜೊತೆ ನಿನ್ನ ಮನೆಗೆ ಬರ್ತೀನಿ, ನಿನಗೆ ನೆಮ್ಮದಿನೂ ಕೊಡ್ತೀನಿ, ಆದ್ರೆ ಇಲ್ಲಿ ತನಕ ನನ್ನ ಪೂಜಿಸಿದ ಈ ಊರಿನ ಜನಕ್ಕೆ ನೀನೇನ್ ಕೊಡ್ತೀಯಾ ಅಂತ ಕೇಳುತ್ತೆ. ಅದಕ್ಕೆ ರಾಜ ಏನು ಬೇಕಿದ್ರೂ ಕೊಡ್ತೀನಿ ಅಂತ ಒಪ್ಕೊಳ್ತಾನೆ. ಆಗ ಪಂಜುರ್ಲಿ ಜೋರಾಗಿ ಒಂದು ಕೂಗ್ ಹಾಕಿ, ಈ ಶಬ್ದ ಎಲ್ಲಿ ತನಕ ಕೇಳಿಸುತ್ತೋ ಅಲ್ಲಿ ತನಕ ಇರೋ ನಿನ್ನ ಭೂಮಿನ ಈ ಊರಿನ ಜನರಿಗೆ ಕೊಡಬೇಕು ಅಂತ ಹೇಳುತ್ತೆ. ಜೊತೆಗೆ ನನ್ ಜೊತೆ ಕ್ಷೇತ್ರಪಾಲ ಗುಳಿಗನು ನಿನ್ನ ಮನೆಗೆ ಬರ್ತಾನೆ, ಮುಂದೆ ಏನಾದ್ರೂ ತಪ್ಪು ಮಾಡಿದ್ರೆ ಗುಳಿಗನಿಂದ ನಿನ್ನ ವಂಶಕ್ಕೆ ಅಪಾಯ ತಪ್ಪಲ್ಲ ಅಂತ ಹೇಳುತ್ತೆ. ಅದೆಲ್ಲ ಕೇಳಿದ ರಾಜ ಆ ಊರಿನ ಜನರಿಗೆ ಆ ಭೂಮಿ ಬಿಟ್ಕೊಟ್ಟು ಪಂಜುರ್ಲಿ ದೈವನ ತುಂಬಾ ಖುಷಿಯಿಂದ ಮನೆಗೆ ಕರ್ಕೊಂಡು ಹೋಗ್ತಾನೆ. ಹೀಗೆ ಊರಿನ ದೈವ ರಾಜನ ಮನೆಯಲ್ಲಿ ನೆಲೆಸುತ್ತೆ. ಆಗಿಂದ ರಾಜನ ಕುಟುಂಬದಲ್ಲಿ ಸುಖ ನೆಮ್ಮದಿಗೆ ಯಾವ ತೊಂದ್ರೆನೂ ಇರಲ್ಲ.
ಈ ಥರ ಊರಿನ ದೈವ ರಾಜನ ಮನೆ ಸೇರ್ತು, ರಾಜನ ಭೂಮಿ ಜನರ ಪಾಲಾಯ್ತು. ಇದಾಗಿ ನೂರಾರು ವರ್ಷ ಆದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕಕ್ಕೆ ಕತೆ ಶಿಫ್ಟ್ ಆಗುತ್ತೆ. ಈ ನೂರಾರು ವರ್ಷಗಳ ನಂತರನೂ ಹಳ್ಳಿಯವರು ಭೂತಕೋಲದ ಮೂಲಕ ಆ ಒಪ್ಪಂದನ ಗೌರವಿಸ್ತಾರೆ. ಪ್ರತಿ ವರ್ಷ ದೈವನ ಕರೀತಾರೆ. ಶಿವ ಅನ್ನೋ ಹುಡುಗನ ಅಪ್ಪ ಅವರ ವಂಶದವರು Bhoota Kola ನಡೆಸೋ ಪದ್ಧತಿ ಇಟ್ಕೊಂಡಿರ್ತಾರೆ. ಹಿಂಗಿದ್ದಾಗಲೇ ಒಂದಿನ ಆ ರಾಜಮನೆತನದ ಉತ್ತರಾಧಿಕಾರಿ ಗೋವರ್ಧನ ಅನ್ನೋನು ಭೂಮಿ ವಾಪಸ್ ಕೇಳ್ತಾನೆ. ದೈವ ಶಿವನ ಅಪ್ಪನ ಮೂಲಕ ಮಾತಾಡಿ ಗೋವರ್ಧನ್ಗೆ ಎಚ್ಚರಿಕೆ ಕೊಡುತ್ತೆ. ಈ ಭೂಮಿ ಜನಗಳದ್ದು ಅಂತ ಹೇಳುತ್ತೆ. ಗೋವರ್ಧನ ಭೂತಕೋಲನ ಬರೀ ಕುಣಿತ ಅಂತ ಅಣಕಿಸ್ತಾನೆ. ದೈವನೇ ಸುಳ್ಳು ಅನ್ನೋ ಹಾಗೆ ಮಾತಾಡ್ತಾನೆ. ಸಂಪ್ರದಾಯ ಅನ್ನೋದು ಹಳೆ ಪದ್ಧತಿ ಅಲ್ಲ, ಅದು ಬದುಕಿನ ಶ್ರದ್ಧೆಯ ಜೀವಂತಿಕೆ. ಆದ್ರೆ ಗೋವರ್ಧನ ಆ ಪದ್ಧತಿನೇ ನಾಟಕ ಅಂತಾನೆ. ಹಿರಿಯರ ಶಪಥನ ಮುರಿತಾನೆ. ಅಂಥವನಿಗೆ ಪಾಠ ಕಲ್ಸೋಕೆ ನನ್ ಹಿಡಿ ಅಂತ ಹೇಳಿದ ದೈವ ಕಾಡಲ್ಲಿ ಮಾಯ ಆಗುತ್ತೆ. ಶಿವನ ಅಪ್ಪ ಶಾಶ್ವತವಾಗಿ ಕಣ್ಮರೆಯಾಗ್ತಾನೆ. ಅದಾಗ ಸ್ವಲ್ಪ ದಿನಕ್ಕೆ ಗೋವರ್ಧನ ಕೋರ್ಟ್ನಲ್ಲಿ ನಿಗೂಢವಾಗಿ ಸತ್ತೋಗ್ತಾನೆ. ಈಗ ಕತೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕಕ್ಕೆ ಶಿಫ್ಟ್ ಆಗುತ್ತೆ. ಇಲ್ಲಿ ನಮಗೆ ಶಿವನ ಪರಿಚಯ ಆಗುತ್ತೆ. ಅವನೊಂಥರ ರೆಬಲು, ಯಾವ ಜವಾಬ್ದಾರಿನೂ ಇರಲ್ಲ. ದೈವದ ಬಗ್ಗೆ ಭಯ ಇರುತ್ತೆ, ಬಟ್ ಆಸಕ್ತಿ ಇರಲ್ಲ. ಅಪ್ಪ ಮಾಯ ಆದಾಗಿಂದ ಅವನಿಗೆ ದೈವ ಅಂದ್ರೆ ಭಯ. ಹಾಗಾಗಿನೇ ದೈವಿಕ ಜವಾಬ್ದಾರಿಯಿಂದ ತಪ್ಪಿಸ್ಕೊಳಕ್ ನೋಡ್ತಾನೆ. ಕಂಬಳದಲ್ಲಿ ಕೋಣ ಓಡಿಸ್ತಾನೆ, ಕುಡಿತಾನೆ, ಹಂದಿ ಬೇಟೆ ಆಡ್ತಾನೆ. ಹಂದಿ ಅನ್ನೋದು ಪಂಜುರ್ಲಿಗೆ ಪ್ರತಿರೂಪ ಅಂತ ಅಮ್ಮ ಹೇಳಿದ್ರು ಕೇಳಲ್ಲ. ಅವನು ಯಾವಾಗ ಯಾವಾಗ ಕಾಡು ಹಂದಿ ಬೇಟೆಗೆ ಹೋಗ್ತಾನೋ, ತಪ್ಪು ಮಾಡ್ತಾನೋ, ಆ ಎಲ್ಲ ಪಂಜುರ್ಲಿನ ಒಂದಲ್ಲ ಒಂದ್ ರೀತಿ ವಾರ್ನಿಂಗ್ ಕೊಡ್ತಾ ಇರುತ್ತೆ. ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಶಿವನಿಗಿರ್ಲಿಲ್ಲ. ವರಾಹ ರೂಪದಲ್ಲಿ ಪಂಜುರ್ಲಿ ದರ್ಶನ ಕೊಟ್ಟಾಗೆಲ್ಲ ಅದರಿಂದ ದೂರ ಓಡ್ತಿರ್ತಾನೆ. ಇನ್ನೊಂದ್ ಕಡೆ ದೇವೇಂದ್ರ ಅನ್ನೋನು ಗೋವರ್ಧನನ ವಂಶಸ್ಥ, ಹಳ್ಳಿಯವ್ರನ್ನ ಮ್ಯಾನುಪ್ಲೇಟ್ ಮಾಡಿ ಭೂಮಿ ವಾಪಸ್ ಪಡೆಯೋಕ್ ನೋಡ್ತಾನೆ. ಆದ್ರೆ ಅವನ್ ಒಳಗಡೆ ಇಂಥದ್ದೊಂದು ಮೃಗ ಇದೆ ಅನ್ನೋದು ಆ ಊರಿನ ಜನಕ್ಕೆ ಗೊತ್ತಿರಲ್ಲ. ಹೀಗಿದ್ದಾಗಲೇ ಫಾರೆಸ್ಟ್ ಆಫೀಸರ್ ಮುರುಳಿ ಅನ್ನೋನು ಬರ್ತಾನೆ. ತುಂಬಾ ಸಿನ್ಸಿಯರ್ ಆಫೀಸರು. ಡ್ಯೂಟಿಗೆ ಸೇರ್ಕೊಂಡು ಮೊದಲನೇ ದಿನವೇ ಆ ಕಾಡಲ್ಲಿ ಯಾರ್ಯಾರು ಕಾಡಿನ ಸಂಪತ್ತು, ಪ್ರಾಣಿಗಳನ್ನ ಅಕ್ರಮವಾಗಿ ಕದೀತಿದ್ರೋ ಅವ್ರಿಗೆಲ್ರಿಗೂ ಹೊಡೆದು ಬುದ್ಧಿ ಹೇಳ್ತಾನೆ. ಇದೇ ವಿಚಾರಕ್ಕೆ ಮುರುಳಿಗೂ ಶಿವಂಗೂ ಆ ಹಳ್ಳಿಯವರಿಗೂ ತಗಾದೆ ಶುರುವಾಗುತ್ತೆ. ಅಕ್ರಮವಾಗಿ ಬೇಟೆ ಆಡೋದು, ಮರ ಗಿಡ ಕಡಿಯೋದು ಇದನ್ನೆಲ್ಲ ನಿಲ್ಲಿಸ್ಬೇಕು ಅಂತ ಹೇಳ್ತಾನೆ. ಒಂದ್ಸಲ ಅಂತೂ ಊರವ್ರ ಜೊತೆ, ಎಸ್ಪೆಷಲಿ ಶಿವನ್ ಜೊತೆ ಕಿರಿಕಾಗುತ್ತೆ. ಇಬ್ಬರ ಮಧ್ಯೆ ವೈಷಮ್ಯ ಶುರುವಾಗೋದೇ ಇಲ್ಲಿಂದ. ಅದ್ರಲ್ಲೂ ಯಾವಾಗ ಮುರುಳಿ Bhoota Kola ಬಗ್ಗೆ ಅವರ ನಂಬಿಕೆ ಬಗ್ಗೆ ಅಪಹಾಸ್ಯ ಮಾಡ್ತಾನೋ ಅದು ಇದ್ದಿದ್ದು ಪೀಕ್ ತಲುಪುತ್ತೆ. ಇಲ್ಲೊಂದು ಲವ್ ಟ್ರ್ಯಾಕ್ ಕೂಡ ಬರುತ್ತೆ, ಅದ್ರ ಬಗ್ಗೆ ತಿಳ್ಕೊಂಡೇನು ಪ್ರಯೋಜನ ಇಲ್ಲ ಬಿಡಿ. ಶಿವನಿಗೊಬ್ಬ ತಮ್ಮ ಇರ್ತಾನೆ, ಚಿಕ್ಕಪ್ಪನ ಮಗ. ಪದ್ಧತಿ ಪ್ರಕಾರ ಶಿವ Bhoota Kola ಕಟ್ಟಬೇಕು. ಆದ್ರೆ ಅವನಿಗೆ ದೈವ ಅಂದ್ರೆ ಭಯ, ಕುಡಿತಾನೆ ಬೇರೆ, ಸಂಪ್ರದಾಯ ಫಾಲೋ ಮಾಡೋನಲ್ಲ. ಸೊ ಅವನ್ ಜವಾಬ್ದಾರಿನ ಗುರುವ ಹೊತ್ತಿರ್ತಾನೆ. ಅವನಲ್ಲೇ ಜನ ದೈವನ್ ನೋಡ್ತಾ ಇರ್ತಾರೆ.
ಅವನನ್ನ ದೇವೇಂದ್ರ ಮ್ಯಾನಿಪುಲೇಟ್ ಮಾಡಕ್ ನೋಡ್ತಾನೆ. ಅಷ್ಟೊತ್ತಿಗೆ ಅಕ್ರಮವಾಗಿ ಮರ ಕಡ್ದಿದ್ದ ಕೇಸಲ್ಲಿ ಶಿವ ಜೈಲು ಪಾಲಾಗಿರ್ತಾನೆ. ಸಿಕ್ಕಿದ್ದೇ ಚಾನ್ಸ್ ಅಂತ ಗುರುವ ಜೊತೆ ಒಂದು ಡೀಲ್ ಮಾತಾಡ್ಕೊಳ್ತಾನೆ ದೇವೇಂದ್ರ. ಮುಂದಿನ ಸಲ Bhoota Kola ಕಡ್ದಾಗ ಈ ಭೂಮಿ ದೇವೇಂದ್ರನದ್ದು ಅಂತ ಸುಳ್ಳು ಹೇಳಿದ್ರೆ ನಿಂಗೂ ನನ್ನ ಐನೂರು ಎಕರೆಯಲ್ಲಿ ಒಂದ್ ಐದ್ ಎಕರೆ ಜಾಗ ಕೊಡ್ತೀನಿ ಅಂತ ಆಫರ್ ಮಾಡ್ತಾನೆ. ಗುರುವ ಒಪ್ಪಲ್ಲ. ಅವನು ಈ ವಿಷಯ ಬಾಯ್ಬಿಟ್ರೆ ತನ್ನ ಮುಖವಾಡ ಬಯಲಾಗ್ಬಿಡುತ್ತೆ ಅಂತ ಅವನನ್ನೇ ಕೊಲೆ ಮಾಡ್ತಾನೆ. ದೈವನ ಪ್ರತಿನಿಧಿಸೋ ಮನುಷ್ಯನ ಕೊಲ್ತಾನೆ. ಅದ್ರ ಅರ್ಥ ಸಂಪ್ರದಾಯದ ಧ್ವನಿನೇ ಇಲ್ಲದಂಗ ಮಾಡೋದು. ಕೋಲ ಕಟ್ಟಬೇಕು ಅಂದ್ರೆ ಶಿವನ ವಂಶದವರೇ ಆಗಬೇಕು. ಹಂಗಿದ್ದವನು ಗುರುವ ಮಾತ್ರ. ಅವನೇ ಸತ್ರೆ ಈ ಶಿವ ಹೆಂಗೂ ಕೋಲ ನಡ್ಸಲ್ಲ, ಅಲ್ಲಿಗೆ ಆ ಪರಂಪರೆನೆ ಮುಗಿದು ಹೋಗುತ್ತೆ ಅನ್ನೋದು ಅವನ ಪ್ಲಾನು. ಅಷ್ಟ್ ಮಾಡಿದ್ರು ಹಳ್ಳಿಯವರಿಗೆ ಅವನ ಮೇಲೆ ಡೌಟೇ ಬರಲ್ಲ. ಬದ್ಲಿಗೆ ಈ ದೇವೇಂದ್ರ ಶಿವನ್ನೇ ಟ್ರಿಕ್ ಮಾಡಿ ಮುರಳಿ ವಿರುದ್ಧ ನಿಲ್ಸೋಕ್ ನೋಡ್ತಾನೆ. ಹೆಂಗೂ ಮುರಳಿಗೂ ಶಿವಂಗೂ ಭೂತ್ಕೋಲ ವಿಚಾರಕ್ಕೆ ಜಗಳ ಆಗಿತ್ತಲ್ವಾ, ಆ Bhoota Kola ನಿಲ್ಸೋಕೆ ಆಫೀಸರ್ ಈ ಕೆಲ್ಸ ಮಾಡಿದಾನೆ, ಅವನನ್ನೇ ಮುಗ್ಸು ಅಂತ ಹೇಳ್ತಾನೆ. ಆದ್ರೆ ಅಷ್ಟೊತ್ತಿಗೆ ಮುರಳಿಗೆ ದೇವೇಂದ್ರನ್ ಕಳ್ಳಾಟ ಗೊತ್ತಾಗಿರುತ್ತೆ. ಅಕ್ರಮ ಒತ್ತುವರಿ ವಿಚಾರವಾಗಿ ಮುರಳಿ ಊರಿನ ಜನರ ವಿರುದ್ಧ ನೋಟಿಸ್ ಕಳ್ಸಿದ್ರೆ ಅದಕ್ಕೆ ರಿಪ್ಲೈ ದೇವೇಂದ್ರ ಮಾಡಿರ್ತಾನೆ. ಯಾಕಂದ್ರೆ ಆ ಜಾಗ ಅವ್ನ್ ಲಪ್ಟಾಯಿಸಿರ್ತಾನಲ್ಲ, ಅದಕ್ಕೆ. ಈ ವಿಷಯನ ಶಿವನಿಗೆ ಅರ್ಥ ಮಾಡ್ಸಕ್ ನೋಡ್ತಾನೆ ಮುರಳಿ. ಆದ್ರೆ ಅವ್ನ್ ಕೇಳೋ ಸ್ಥಿತಿಲಿ ಇರಲ್ಲ. ಅಷ್ಟ್ರಲ್ಲಿ ಆ ಊರಿನ ಜನಕ್ಕೆ ದೇವೇಂದ್ರನ ನಿಜ ಬಣ್ಣ ಏನು ಅಂತ ಮುರಳಿ ಅರ್ಥ ಮಾಡಿಸ್ತಾನೆ. ಶಿವನಿಗೆ ಗುರುವನ್ನ ಕೊಲೆ ಮಾಡಿದ್ದು ದೇವೇಂದ್ರನ ಅನ್ನೋದು ಗೊತ್ತಾಗುತ್ತೆ. ತನಗ ವಿಚಾರ ಗೊತ್ತಾಗಿದೆ ಅನ್ನೋದು ಆ ದೇವೇಂದ್ರನಿಗೆ ಗೊತ್ತಾಗೋ ಥರ ಮಾಡಿ ಅದೇ ದಿನ ವಾಪಸ್ ಊರ್ ಕಡೆ ಬರ್ತಾ ಇರ್ತಾನೆ. ಆಗ ದೈವ ಕಾಣಿಸುತ್ತೆ. ಅಲ್ಲೇ ವರಾಹ ರೂಪನೂ ಕಾಣಿಸುತ್ತೆ. ಇಷ್ಟು ದಿನ ಅದು ನೋಡಿದ್ರೆ ಹೆದ್ರೆದ್ರು ಓಡೋಗ್ತಿದ್ದವನು ಈ ಸಲ ಆದ್ರೂ ಹಿಂದೆನೆ ಹೋಗ್ತಾನೆ. ಅವನ ಅಪ್ಪ ಮಾಯವಾದ ಅದೇ ವೃತ್ತಕ್ಕೆ ಬರ್ತಾನೆ. ಆಗ ಅವನಿಗೆ ದರ್ಶನ ಆಗುತ್ತೆ. ಹಿಂದೆ ಆಗಿದ್ದು ಮುಂದೆ ಆಗೋದು ಎಲ್ಲಾನು ಅದು ತೋರಿಸುತ್ತೆ. ದೈವ ತನಗೆ ಕೊಟ್ಟಿರೋ ಕರ್ತವ್ಯದಿಂದ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಶಿವ ಅರ್ಥ ಮಾಡ್ಕೊಳ್ತಾನೆ. ಊರಿಗೆ ಬರ್ತಾನೆ. ಅಷ್ಟ್ರಲ್ಲಿ ಜನಕ್ಕೆ ಮುರಳಿಯಿಂದ ದೇವೇಂದ್ರ ಮಾಡಿರೋ ಮೋಸ ಎಲ್ಲ ಅರ್ಥ ಆಗಿರುತ್ತೆ. ತನ್ನ ಬಂಡವಾಳ ತಿಳ್ಕೊಂಡಿರೋರು ಯಾರು ಬದುಕುಳಿಬಾರ್ದು ಅಂತ ದೇವೇಂದ್ರ ಹಳ್ಳಿಯವರನ್ನ ಶಿವನ್ನ ಕೊಲ್ಲೋಕು ಮುಂದಾಗ್ತಾನೆ. ಆದ್ರೆ ಕಡೆಗೆ ಕ್ಷೇತ್ರ ಪಾಲಕ ದೈವ ಗುಳಿಗ ಶಿವನ್ನ ಆವರಿಸ್ಕೊಳ್ಳುತ್ತೆ. ಶಿವನೊಳಗಿದ್ದ ದೈವ ದೇವೇಂದ್ರನ ತಲೆ ಕತ್ತರಿಸುತ್ತೆ. ದುರಾಸೆಯ ತಲೆ ನೆಲಕ್ಕೆ ಕರುಡುತ್ತೆ. ಕತೆ ಮುಗಿಯುತ್ತೆ. ಐರನಿ ಏನು ಅಂದ್ರೆ, ಯಾವ ದೈವಕ್ಕೋಸ್ಕರ ಆ ರಾಜ ಶಸ್ತ್ರತ್ಯಾಗ ಮಾಡಿರ್ತಾನೋ ಅದೇ ದೈವ ಶಸ್ತ್ರದಿಂದಲೇ ಸಂಹಾರ ಮಾಡುತ್ತೆ. ಇದಾದ್ಮೇಲೆ ಶಿವ ತಾನೇ ಭೂತ್ಕೋಲದಲ್ಲಿ ಪಂಜುರ್ಲಿಯ ಪಾತ್ರ ವಹಿಸ್ತಾನೆ. ಆ ದೈವ ಮುರುಳಿನ ಊರಿನ ಜನರನ್ನ ಕರೆದು ಆ ಜನರ ಹೊಣೆನ ಮುರುಳಿ ಕೈಗೆ ಅಂದ್ರೆ ಸರ್ಕಾರದ ಸುಪರ್ದಿಗೆ ಕೊಡುತ್ತೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಒಂದು ಇಂಪಾರ್ಟೆಂಟ್ ವಿಷಯ ಇದೆ. ಅದೇನು ಅಂದ್ರೆ, ತುಳುನಾಡಿನ ಸಂಪ್ರದಾಯದ ಪ್ರಕಾರ ಬ್ರಹ್ಮಾಂಡನ ಮೂರು ಬೇರೆ ಬೇರೆ ಲೋಕಗಳಾಗಿ ಡಿವೈಡ್ ಮಾಡ್ತಾರೆ. Gramya ಅಂದ್ರೆ ಜನವಾಸ ಮಾಡೋ ಕೃಷಿ ಭೂಮಿ, ಅರಣ್ಯ ಅಂದ್ರೆ ಕಾಡು, ಮತ್ತೆ ಭೂತಲೋಕ.
ಅರಣ್ಯದಲ್ಲಿರೋ ಪ್ರಾಣಿಗಳು ಗ್ರಾಮ್ಯದ ಕೃಷಿ ಜೀವನ ಶೈಲಿನ ನಾಶ ಮಾಡಕ್ ಬರ್ತವೆ. ಗ್ರಾಮ್ಯ ತನ್ನ ಜಗತ್ತನ್ನ ಅರಣ್ಯದೊಳಗೂ ತಗೊಂಡು ಹೋಗಕ್ ನೋಡ್ತಾ ಇರುತ್ತೆ. ಹೀಗೆ ಈ ಎರಡೂ ಲೋಕದ ಮಧ್ಯೆ ನಿರಂತರ ಸಂಘರ್ಷ ಇರುತ್ತೆ. ಅದನ್ನ ತಡೆಯೋದು, ಎರಡರ ನಡುವೆ ಸಾಮರಸ್ಯ ಬರೋ ಹಾಗೆ ಮಾಡೋದು ದೈವ. ಈ ಸೀನ್ನಲ್ಲಿ ಇದೇ ವಿಚಾರ ಚರ್ಚೆ ಆಗ್ತಾ ಇರುತ್ತೆ. ನೀವು ಬೇಕಿದ್ರೆ ಇನ್ನೊಂದ್ಸಲ ಅಬ್ಸರ್ವ್ ಮಾಡಿ ನೋಡಿ. ಹಿಂಗ್ ಕೋಲ ನಡೀತಿದ್ದಾಗ್ಲೇ ದೂರದಲ್ಲಿ ಯಾರೋ ಕೂಗದ ಹಾಗಾಗುತ್ತೆ. ಹೋಗ್ತಾನೆ ಶಿವ ಕಾಡಿಗೆ. ಅವನ ತಂದೆ ಎಲ್ಲ ಮಾಯ ಆಗಿದ್ನೋ ಅದೇ ಜಾಗದಲ್ಲಿ ಈ ಸಲ ಶಿವ ಕೂಡ ಮಾಯವಾಗ್ತಾನೆ. ಆದ್ರೆ ಅವನ ಮಗು ಲೀಲಾ ಹೊಟ್ಟೆಲಿ ಬೆಳೀತಿರುತ್ತೆ. ಆ ಮಗುಗೆ ಶಿವನ ಫ್ರೆಂಡು ಹಿಂಗಿಂಗಾಯ್ತು ಅಂತ ಕತೆ ಹೇಳ್ತಾನೆ. ಈಗ ಚಾಪ್ಟರ್ ಟೂ ಅಲ್ಲಿ ಇಲ್ಲಿಂದ ಮುಂದೇನಾಯ್ತು ಅಂತ ತೋರಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇಷ್ಟೆಲ್ಲ ಯಾವ ಕಾರಣಕ್ಕಾಯ್ತು, ಇದ್ರ ಹಿಂದಿರೋ ದೈವ ರಹಸ್ಯ ಏನು ಅಂತ ಹೇಳ್ತಾರೆ. ಕಾಂತಾರ ಅನ್ನೋ ದಂತಕಥೆಯ ಮೂಲಕತೆ ಚಾಪ್ಟರ್ ಒನ್ ಅಲ್ಲಿ ಸಿಗುತ್ತೆ. ಶಿವ, ಶಿವನ ಅಪ್ಪ ಇದೇ ಜಾಗದಲ್ಲಿ ಯಾಕೆ ಮಾಯ ಆದ್ರು, ಆ ರಾಜನಿಗೆ ನೆಮ್ಮದಿ ಕೊಟ್ಟ ಆ ಕಾರ್ಣಿಕದ ಕಲ್ಲು ಎಲ್ಲಿಂದ ಬಂತು, ಹೆಂಗ್ ಬಂತು, Bhoota Kola ಹೇಗೆ ಶುರುವಾಯ್ತು, ಅದನ್ನ ಆ ಕುಟುಂಬದವರು ಯಾಕೆ ಮಾಡ್ತಾರೆ, ಈ ಪ್ರಶ್ನೆಗೆಲ್ಲ ಉತ್ತರ ಸಿಗುತ್ತೆ. ಆಗ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.